ಹಾಯ್, ನಮಸ್ಕಾರ ಫ್ರೆಂಡ್ಸ್. ಬನ್ನಿ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ಬ್ಲಾಗಲ್ಲಿ ನಾನು ರೊಟ್ಟಿ ಮಾಡ್ತಾಯಿದ್ದೀನಿ. ಸೊ ಇದನ್ನು ಹೇಗೆ ಮಾಡೋದು ಬನ್ನಿ ನೋಡೋಣ. ಒಂದು ಬಾಣಲೆ ಇಟ್ಟಿದ್ದೀನಿ, ಅದಕ್ಕೆ ಎಣ್ಣೆ ಹಾಕ್ತಾಯಿದ್ದೀನಿ. ಸಾಸಿವೆ, ಕಡಲೆಬೇಳೆ ಮತ್ತು ಜೀರಿಗೆನ ಇದಕ್ಕೆ ಹಾಕ್ತಾಯಿದ್ದೀನಿ. ಲೈಟಾಗಿ ಹಂಗೆ ಫ್ರೈ ಆಗಬೇಕು ಕಡಲೆಬೇಳೆ. ಇದಕ್ಕೆ ಹಸಿಮೆಣ್ಸಿನ್ಕಾಯಿ ಹಾಕಬೇಕು. ಸೊ ನಾನು ಹಸಿಮೆಣ್ಸಿನ್ಕಾಯಿ ಬದಲು ಒಣಮೆಣ್ಸಿನ್ಕಾಯಿ ಯೂಸ್ ಮಾಡ್ತಾಯಿದ್ದೀನಿ. ಒಂದು ಸ್ವಲ್ಪ ಸಣ್ಣದಾಗಿ ಹಚ್ಚಿಟ್ಕೊಂಡಿರೋ ಈರುಳ್ಳಿ ಫುಲ್ಲು ಫ್ರೈ ಮಾಡಬಾರ್ದು, ಲೈಟಾಗಿ ಹಾಗೆ ಫ್ರೈ ಮಾಡಬೇಕು. ಹಾಗೆ ಇದಕ್ಕೆ ಕಟ್ ಮಾಡಿ ಇಟ್ಕೊಂಡಿರೋ ಕರಿಬೇವು ಮತ್ತು ಕ್ಯಾರೆಟು ಹಾಕ್ತಾಯಿದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ತುಂಬ ರೋಸ್ಟ್ ಮಾಡಬಾರ್ದು, ಲೈಟಾಗಿ ಹಾಕಿ ಫ್ರೈ ಮಾಡ್ತಾ ಇರಬೇಕು. ಎಲ್ಲ ಮಿಕ್ಸ್ ಮಾಡಬೇಕು. ಸಿಮ್ಮಲ್ಲಿ ಇಟ್ಕೊಂಡು ಮಾಡಬೇಕು, ಇಲ್ಲಾಂದರೆ ಎಲ್ಲ ಸೀದೋಗ್ಬಿಡುತ್ತೆ. ಲಾಸ್ಟಲ್ಲಿ ನಾನು ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಎಲ್ಲ ಇವಾಗ ಮಿಕ್ಸ್ ಮಾಡೋಣ. ಮಿಕ್ಸ್ ಮಾಡಿ ಇವಾಗ ಇದಾದಮೇಲೆ ಇವಾಗ ಹಿಟ್ಟನ್ನು ರೆಡಿ ಮಾಡ್ಕೊಳ್ಳೋಣ. ಒಂದು ಬೌಲ್ ತೊಗೊಂಡು ಆ ಬೌಲಿಗೆ ಒಂದು ಕಪ್ ragi powder, ಒಂದು ಸ್ವಲ್ಪ ಸೂಜಿ ರವೆ ಮತ್ತು ಫಸ್ಟೇ ನೆನೆಸಿಟ್ಕೊಂಡಿರೋದು ಅವಲಕ್ಕಿ, ಇದನ್ನೆಲ್ಲ ಹಾಕಿ ಮಿಕ್ಸ್ ಮಾಡಬೇಕು. ಸ್ವಲ್ಪ ಸಾಲ್ಟು, ರುಚಿಗೆ ತಕ್ಕ ಎಷ್ಟಾಗುತ್ತೋ ಅಷ್ಟು ಸಾಲ್ಟ್ ಆ್ಯಡ್ ಮಾಡ್ಕೊಬೇಕು. ಮತ್ತು ನಾವು ಏನು ಫ್ರೈ ಮಾಡಿ ಇಟ್ಕೊಂಡಿದ್ದೀವಿ ಅದನ್ನೆಲ್ಲ ಮಿಕ್ಸ್ ಮಾಡಬೇಕು ಆ ಹಿಟ್ಟಿಗೆ. ಸ್ವಲ್ಪ ಒಂದು ಚಿಟಿಕೆ ಅರಿಶಿನ ತೊಗೊಂಡೆ, ಫುಲ್ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಎಲ್ಲ ಆದಮೇಲೆ ಇವಾಗ ನೀರು ಹಾಕಿ ಕಲಿಸ್ಬೇಕು. ಇದನ್ನು ತುಂಬ ಗಟ್ಟಿಯಾಗೂ ಕಲಿಸ್ಬಾರ್ದು, ತುಂಬ ತೆಳುವಾಗೂ ಕಲಿಸ್ಬಾರ್ದು, ಮೀಡಿಯಮಾಗಿ ನೋಡಿ ಅದಕ್ಕೆ ಬಂದರೆ ಸಾಕು. ತುಂಬ ಗಟ್ಟಿ ಇದ್ದರೆ ನಾವು ರೊಟ್ಟಿನ ತವ ಮೇಲೆ ಮಾಡೋಕ್ಕಾಗಲ್ಲ, ಮತ್ತು ತೆಳ್ಳಗಿದ್ರೂ ಆಗಲ್ಲ. ಮೀಡಿಯಮ್ ಇದ್ದರೆ ಅದು ಕೈಯಲ್ಲಿ ನಾವು ಮಾಡ್ಬೋದು. ಇವಾಗ ಒಂದು ಹದಿನೈದು ನಿಮಿಷ ಆಯಿತು. ಬನ್ನಿ ಇವಾಗ ಸ್ಟಾರ್ಟ್ ಮಾಡೋಣ. ನೋಡಿ, ತವಾ ಇಟ್ಟಿದ್ದೀನಿ. ತವಾಗೆ ಇವಾಗ ಈ ಥರ ಸ್ವಲ್ಪ ಲೈಟಾಗಿ ನೀರು ಹಾಕ್ಕೊಂಡು ಸ್ವಲ್ಪ ಹಾಗೆ ತಟ್ತಾ ಇರಬೇಕು. ಇದನ್ನು ನಾವು ಯಾವ ಸೈಜಿಗೆ ಬೇಕಾದರೂ ಮಾಡ್ಕೊಬೋದು. ನಮಗೆ ದೊಡ್ಡ ಸೈಜ್ ಬೇಕು ರೊಟ್ಟಿ ಅಂದರೆ ನಾವು ದೊಡ್ಡದಾಗಿ ಹಾಕ್ಕೊಬೇಕು, ಇಲ್ಲ ನಮ್ಮ ಮೀಡಿಯಮ್ ಸೈಜು ಇಲ್ಲ ಚಿಕ್ಕದಾಗಿ ಬೇಕು, ನಮಗೆ ಯಾವ ಥರ ಬೇಕು ಸೊ ಹಾಗೆ ನಾವು ರೊಟ್ಟಿನ ಈ ಥರ ತಟ್ಕೊಬೋದು. ಇದೆಲ್ಲ ಆದಮೇಲೆ ನಾನು ಇದಕ್ಕೆ ಎಣ್ಣೆ ಯೂಸ್ ಮಾಡ್ತಾಯಿಲ್ಲ, ಎಣ್ಣೆ ಬದಲು ನಾನು ತುಪ್ಪ ಹಾಕ್ತಾಯಿದ್ದೀನಿ. ನಮಗೆ ಎಣ್ಣೆನೂ ಬೇಡ ತುಪ್ಪನೂ ಬೇಡ, ಹಾಗೆ ಪ್ಲೈನಾಗಿ ಮಾಡ್ಕೊತೀನಿ ಅಂದರೆ ಹಾಗೂ ಮಾಡ್ಬೋದು.
ನಾನು ಇದಕ್ಕೆ ಎಣ್ಣೆ ಹಾಕೋದ್ರ ಬದಲು ತುಪ್ಪ ಹಾಕ್ತಾಯಿದ್ದೀನಿ. ನಾವು ಈ ರೀತಿ ರೊಟ್ಟಿ ಮಾಡಿಕೊಟ್ರೆ ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ಅವಲಕ್ಕಿ ಸ್ವಲ್ಪ ತವಾಲಿ ರೋಸ್ಟ್ ಆಗ್ತಾ ಇದ್ದಾಗಲೇ ಅದು ಸ್ವಲ್ಪ ಗರಿ ಗರಿಯಾಗಿರುತ್ತೆ, ಅದು ಸ್ವಲ್ಪ ಟೇಸ್ಟ್ ಕೊಡುತ್ತೆ. ಇದು ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ. ನೋಡಿ, ನಾನು ಒಂದಕ್ಕೆ ಆಯಿಲ್ ಹಾಕಿದ್ದೀನಿ, ಒಂದಕ್ಕೆ ಹಾಗೆ ಪ್ಲೈನಾಗಿ ಮಾಡಿದ್ದೀನಿ. ಸೊ ಹೇಗೆ ಬಂದಿದೆ ನೋಡಿ. ರೊಟ್ಟಿನ ಬೇಕಂದರೆ ರೋಸ್ಟ್ ಮಾಡ್ಕೊಬೋದು, ಇಲ್ಲ ಮೀಡಿಯಮ್ ಆಗಿ ಮಾಡ್ಕೊಬೋದು. ಸೊ ತುಂಬ ಟೇಸ್ಟ್ ಕೊಡುತ್ತೆ. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ ಪ್ರೆಸ್ ಮಾಡಿ.